ಮುಕ್ತಿತಂ ವನೇ ವನೇ ಚಂದನಂ ಸಾಧು ಹೈ ಸರ್ವತ್ರಂ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆಗಿರ್ತಕ್ಕಂಥ ಜಗದ್ಗುರು ಸೋಮಲಿಂಗೇಶ್ವರನ ಕರ್ತೃಗದೆ ಅನಂತ ಕೋಟಿ ಧ್ಯಾನಿಸಿಕೊಂಡು, ಪ್ರಿಯ ಶಿಷ್ಯನಾದ ಜಗದ ಒಡೆಯನಾದ ಕಾಮಧೇನು ಕಲ್ಪವೃಕ್ಷವನ್ನು ತೆಗೆದುಕೊಂಡು ಹಗಲಿರುಳ ಗುರುವಿನಲ್ಲಿ ದುಡಿದು ಯುಗ ಯುಗಾಂತರ ಗುರು ಸೇವೆಯನ್ನ ಮಾಡಿಕೊಂಡು ಗುರುವಿಗೆ ತೆಳಗ ಧರಿಗಿಳಿಸಿ ಯಾರು ಬಂದಾರ ಅಂತ ಕೇಳಿದ್ರೆ ಶ್ರೀಯ ಶ್ರೀಯ ಯೋಗಿ ಅಮೋಘ ಸಿದ್ಧ ಪವಾಡ ಪುರುಷ ಅಂತ ಯೋಗಿನಾದ ಅಮೋಘ ಸಿದ್ಧನ ಪಾದಿಗೆ ಅನಂತ ಕೋಟಿ ಧ್ಯಾನಿಸಿಕೊಂಡು ಅಮೋಘ ಸಿದ್ಧನ ಮೊಮ್ಮಗನಾಗಿರ್ತಕ್ಕಂಥ ಕೃಷ್ಣ ಅವತಾರ ಕಲಿಯೋಗದ ಕೊಂತಿ ಕುಮಾರಿ ವೀರ ಮಲಕಾರ ಸಿದ್ಧ ಹದಿಮೂರು ದಿವಸ ಕಂದ ತೊಟ್ಟಲ ಹರಿಯಂತ ಅಂತ ವೀರ ಮಲ್ಕಾರ ಸಿದ್ದೇಶ್ವರ ಸಿದ್ಧಾಶ್ರಮ ಇದು. ಅಂತ ಮಲ್ಕಾರ ಸಿದ್ಧನ ಪಾದಿಗೆ ಅನಂತ ಕೋಟಿ ಧ್ಯಾನಿಸಿಕೊಂಡು ಇವತ್ತಿನ ದಿವಸ ಈ ಮಲ್ಕಾರ ಸಿದ್ದೇಶ್ವರ ಆಶ್ರಮದೊಳಗ ಹಾಗೂ ಮೂಲಪೀಠ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಯೋಗಿ ಅಮೋಘ ಸಿದ್ಧ ಹಗ್ಗ ನಿಲ್ಲದೆ ಕೋಲು ನಿಲ್ಲದೆ ಅಂತರ ಕಂಬಳಿ ಡೇರೆವನ್ನು ಹೊಡೆದು ನಿಮ್ಮ ಸಲುವಾಗಿ ಯುಗ ಮತ್ತು ಯುಗಾಂತರ ನಿಮ್ಗೆ ಏನು ಬೇಡ್ತೀರಿ ಅದು ಬೇಡು ಕುಡು ಸಂಬಂಧ ಅಂತ ಗುರುವಿನ ಇಲ್ಲಿ ಪಡೆದುಕೊಂಡು ಧರಿಗಳದ. ಮತ್ತೆ ಇಲ್ಲಿ ಸಿದ್ಧಾಶ್ರಮ ಇದು ಯಾವ್ದು ಕೇಳಿದ್ರೆ ಮಲ್ಕಾರ ಸಿದ್ದೇಶ್ವರ ಆಶ್ರಮ. ಈ ಆಶ್ರಮದೊಳಗೆ ಎಲ್ಲಾ ಭಾವಿಕ ಭಕ್ತಾದಿಗಳೇ ತನ ಮನ ಧನದಿಂದ ಹಾಗೂ ನಮ್ಮ ಎಲ್ಲಾ ಭಕ್ತಾದಿಗಳು ಆ ಊರ ಈ ಊರತ್ತಿಲ್ಲ, ಹಾಗೂ ಜಿಗಜಾಣಿ ಅಲ್ಲಿ ನಮ್ದು ಅಂಕಲಿಗೆ ಅಲ್ಲಿ ಅನೇಕ ತರ ನಮ್ದು ಕನಕಲಾಲಿ ಅನೇಕ ಭಕ್ತಾದಿಗಳ ಎರಡು ಲಕ್ಷ ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಈಗ ಹೇಳ್ತಾರೆ ಎಲ್ಲಾರು. ಶಿವಣಿಗಿ ಲಮಣೆಟ್ಟಿ ಅನೇಕ ತರ ಭಕ್ತಾದಿಗಳು ಇಲ್ಲೆಲ್ಲ ಸಹಾಯ ಮಾಡಿರಿ. ನಿಮ್ಗೆ ಎಷ್ಟಾದ್ರೂ ನಾ ಈ ಈ ಬಾಯಿಲಂತೂ ಋಣ ತೀರ್ಸೋದಾಗಂಗಿಲ್ಲ. ಈ ಋಣ ಯಾರು ತೀರಿಸ್ತ ಅಂತ ಕೇಳಿದ್ರೆ ನನ್ನ ಅಂಶದ ಮಲ್ಕಾರ್ಸಿದ್ದ. ನನ್ನ ಕೈಲಿ ಆಗಲ್ಲ. ನೀವು ಬಹಳ ಭಕ್ತಾದಿಗಳೇ. ನನ್ನಪ್ಪ ಅಂಶಿದ್ದ ಇಲ್ಲೇ ಅದನ್ನಂತ ನಾವು ಬರೇ ಗುಡ್ಡದ ಹೆಸರು ಹೇಳಿದ್ರೆ ಏನು ಬೇಡ್ತೀರಿ ವೈರಿ ಮುತ್ತೆ ಅಂದ್ರು. ಹನ್ನೊಂದು ಕ್ವಿಂಟಲ್ ಹಾಕಿ ಕೊಟ್ಟಾರ, ಹನ್ನೊಂದು ಕ್ವಿಂಟಲ್ ಬೆಲ್ಲ ಕೊಟ್ಟಿರಿ, ಐದೈದು ಕ್ವಿಂಟಲ್ ಸಕ್ಕರೆ ಕೊಟ್ರಿ. ನಮ್ ಪೀರಪ್ಪ ಗೌಡ್ರ ನೋಡ್ರಿ ನೀವು, ನಿನ್ನ ರಾತ್ರಿ ಬಂದಾರ ರಾಮಣ್ಣ ಸಾವ್ಕಾರ ಖಡಿ ತಂದು ಹೋಗಟ್ರ ಎರಡೆರಡು ಟ್ರ್ಯಾಕ್ಟರ್. ನಮ್ ಪೀರಪ್ಪ ಗೌಡ್ರ ನಿನ್ನೆ ಹಿಡ್ದು ಎಲ್ಲಾರು ಸೇವೆ ಮಾಡಿರಿ. ಈಗ ಎರಡು ಸತ್ಯಸಂಗಗಳನ್ನ ಇಲ್ಲಿ ಚಾಲೂ ಆಗ್ತಾವ. ನಮ್ದು ಶಿರುನಣ್ಣ ಗುರುಜಿಯವರಲ್ಲಿ, ನಮ್ಮ ಲಮಣಟಿ ತುಕಾರಾಮ ಮಹಾರಾಜರಲ್ಲಿ ಮೇಲಾಗಿ ಪ್ರತಿ ಅಮಾಸಿಗೆ ಒಂದ ಐದ್ನೂರು ರೊಟ್ಟಿಗಳನ್ನ ನಮ್ಮ ಬಸು ಸರರು ಗುಲಗಂಜಾಳದವರು ಪ್ರತಿ ಅಮಾಸಿಗೆ ಸಹಾಯ ಮಾಡ್ತಾರ. ಎಷ್ಟ್ ಹೇಳಿದ್ರು ಕಡಿಮೆ ಅದ ಭಕ್ತಾದಿಗಳದು. ಈ ಯಾರ್ಯಾರು ಎಟ್ಟು ಕೊಟ್ಟಿರೋಳು ಅಟ್ಟು ಮುತ್ಯ ನೀವು ಅಮೋಘ ಸಿದ್ಧ, ಮಲ್ಕಾರ ಸಿದ್ಧ, ಸೋಮಲಿಂಗ, ಸದ್ಗುರು ಮದಗೊಂಡೇಶ್ವರ. ಇಲ್ಲಿ ಯಾರಲ್ಲ ಮಾತಾಡೋದ ಶಾಂತ ಮೂರ್ತಿಗಳು ಸೋಮಲಿಂಗ ಅಜ್ಜವರು ನಿಮ್ಗೆಲ್ಲರ ಆಶೀರ್ವಾದ. ಅವರು ನಿಕ್ಕೈಲಿ ಪಾದ ಇಟ್ಟಾರ. ಅದಕ್ಕೆ ಮಹಾತ್ಮರು ಹೇಳ್ತಾರ, ನೀಟ್ಟ ನೆಲವೇ ಪಾದವೇ ಸುಕ್ಷೇತ್ರವಾಯ್ತು, ಜಲವೇ ತೀರ್ಥವಾಯ್ತು, ಸುಲಭ ಶ್ರೀ ಗುರುವೇ ಕೃಪೆನಾಗು ಅಂತ ಮಹಾತ್ಮರು ಇಲ್ಲಿ ಮೆಟ್ಟ್ಯಾರ ಭೂಮಿ ನಿಮ್ಗೆಲ್ಲರಿಗೆ ಪವಿತ್ರ ಮಾಡ್ಯಾರ. ನಿಮ್ದು ಎಷ್ಟು ಭಕ್ತಿ ಅದಲ್ಲೋ ಅಷ್ಟು ಭಕ್ತಿ ಪ್ರಮಾಣ ನಿಮ್ಮ ಅಂಶಿದ್ದ ಮಲ್ಕಾರ ಸಿದ್ಧ ಸೋಮಲಿಂಗ ಸದ್ಗುರು ಮದಗೊಂಡೇಶ್ವರ ಕೊಟ್ಟು ಕಾಪಾಡ್ತಾರ. ನೀವು ಇಚ್ಛಾ ಮಾಡಕರ್ತೇವೆ, ನಿಮ್ಮದು ಫಲ ಕೊಡಕರ್ತೇವೆ ಅಂಶದೊಂದು ಅಂತ ಹೇಳುತ್ತಾ ನಿಮ್ಗೆ ಎರಡು ಮಾತುಗಳನ್ನ ನಾವು ಹೇಳಿ ಆಶೀರ್ವಾದ.
ಮೋಕ್ಷಕ್ಕೆ ಹೋಯ್ತಾನ ಅವನಿಗೆ, ಅವನಿಗೆ ಜಾತಿ ಕಳ್ಬೇಡ, ಅವನ ಮೋಕ್ಷಕ್ಕೆ ಹೋಗಿ.
ಹೌದು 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 ಹೌದು
ಅದಕ್ಕೆ ಶರಣರು ಹೇಳ್ತಾರ, ಇಂಥ ಸಮಯವನ್ನು ನೀ ವ್ಯರ್ಥ ಕಳಿಬೇಡಪ್ಪ ಅಂತ ಹೇಳಿ ತಮಗ ಒತ್ತು ಕೊಟ್ಟ ಹೇಳಕತ್ಯಾರ.
ಹೌದು.
ಇರ್ಲಿ,
ಇನ್ನು ಬರ್ಲಿ ಕಡಿ.
ನಮ್ಮ ಇಂದಿನ ದಿವಸ ಈ ಶ್ರೀಮಠದಲ್ಲಿ ಶಿರಾಡೋಣ ಗುರುಜಿ ಅವರಿಗೆ ನಮಗ ಕಾರ್ಯಕ್ರಮ ಇದೇ ವರ್ಷ ಅಲ್ಲ, ಪ್ರತಿ ವರ್ಷ ನಡೀತದ.
ಹೌದು.
ಇಲ್ಲಿ ಒಂದು ವಿಷಯ ಪ್ರತಿಪಾದನೆ ಮಾಡ್ಯಾರ ಅವರು.
ಗುರೂಜಿ ಅವರು
ಅಪೇಕ್ಷೆ
ಮತ್ತು ನಿರಪೇಕ್ಷೆ,
ಇವು ಎರಡೂ ವಿಷಯ ನಡೆಸಬೇಕು.
ಹಾ ಹಾ ಹಾ
ತುಕಾರಾಮ್ ಮಹಾರಾಜರು ಯಾವಾಗ ನಡೆಸ್ತಾರೋ ಒಂದು ನಡೆಸಲಿ ಅಂತೇಳಿ ಎರಡು ವಿಷಯ ಇಟ್ಟಾರ.
ಇಟ್ಟಿ ಅಂದ್ ಬಿಟ್ಟಿದ್ ನೀವು ಅರ್ಧದಾಗ ಮುಗಿಸ್ಬೇಡ್ರಿ.
ಹಂಗ
ಸಿರಾಡೋಣ ಮ್ಯಾಲಿಂದು ನೀರ ಲಮಾನಟ್ಟಿ ಮ್ಯಾಲಿಂದ ನೀರು ತಿಳಿಬೇಕತ್ ನೋಡ್ರಿ.
ನೀರ
ಹಾ,
ಸಂಘ ಚಲೋದು ಮಾಡಿ ಮಾಸ್ತರ,
ನಾ ಎಲ್ಲ ಟೀಕೆ ಮಾಡಿ ಖರೆ, ಅವ್ರು ಹಂಗಲ್ಲತ್ತಾರ.
ಸಂಘ ಚಲೋದು ಮಾಡಿದ್ರೆ ಅಂದ್ರೆ ಗೊತ್ತಾಗ್ತದ. ಒಂದು ಪನ್ನಾಸ್ ಮಂದಿ ಹೆಣ್ಮಕ್ಳು, ಅಡಿಯಾನ ಹೆಣ್ಮಕ್ಳೆಲ್ಲ ಮೊಸರು ಗಡಿಗೆ ಮೊಸರು ಮಾರ್ಲಕ್ ಪ್ಯಾಟಿಗೆ ಹೊಂಟಿರತ್ತೆ ಬಿಜಾಪುರಕ್ಕ.
ಹೋತಾರ ಸಿಟಿ ಸನಿ ಇದ್ರ
ಸಿಟಿ ಸನಿದ್ರ ಮೊಸರು ಗಡಿಗೆ ತಲೆ ಮೇಲೆ ಹೊತ್ಕೊಂಡು ಎಲ್ಲಾ ಮಂದಿ ಬಜಾರ್ದಾಗ ಒಯ್ದು ಮಾರಿ ಬರ್ತಾರೆ. ಎಲ್ಲಾ ಹೆಣ್ಮಕ್ಳು ಹೊಂಟಿರತ್ತ.
ಲೊಟ್ಟ ಲೊಟ್ಟ ಗಡ್ಗಿ ಇಟ್ಕೊಂಡು
ಗಡಿಗೆ ತಲೆ ಮೇಲೆ ತಗೊಂಡು ಮುಂಜಾನೆ ಮುಂಜಾನೆ ಹೋಗುವಾಗ ಎಲ್ಲಾ ಹೆಣ್ಮಕ್ಳು ಹೊಂಟಾರ. ಹಾದ್ಯಾಗ ಒಂದು ಕಾಲಾದಾಗ ಒಂದು ಹಾವು ಬಂದ ದಮ್ಮ.
ಮಹಾರಾಜ್ರ ಬರೇ ಹೆಣ್ಮಕ್ಳೇ ಹೊಂಟಿದೇನ್ರಿ?
ಹಾ ಏ ಅದ್ರಾಗ ನಿನ್ನಂತ ಒಬ್ಬ ಗಂಡಸಿದ್ದ.
ನನ್ನಂತ ಇರ್ಲಿಕ್ಕಿಲ್ಲ, ನೀವು ವಜೀರ್ನಂತ ಇರ್ಬೇಕು ನೋಡ್ರಿ.
ಅದ್ರಾಗ ಒಬ್ಬ ಗಂಡಸ ಅವನು ತಲೆ ಮ್ಯಾಗ ಗಡಿಗೆ ಹೊತ್ಕೊಂಡು ಹೊಂಟಿದ್ದ. ಹಾದ್ಯಾಗ ಒಂದು ಹಾವು ಬತ್ತು.
ಹಾ ಹಾ ಅವ ದಮ್ಮಿತ್ತೇನು ಸಾಣದು.
ಒಟ್ಟು ಹಾವು ಬತ್ತ ತಿಳ್ಕೊ, ಮಾತು ಮಾಡ್ಲಿಕ್ಕೆ ಹೋಗಿದ್ದೇವು ನಾವು.
ಹಾ ಹಾ
ಹಾವು ಬತ್ತು ಹೆಣ್ಮಕ್ಳಂದ್ರು, ಯಾವ ಹಾವು ಬತ್ತ, ಯಾವ ಎಡದಮ್ಮ ಹಾವು ಬತ್ತ, ಯಾವ ಗಂಡಸಿದ್ರು ಯಾರೇ ಬರ್ರಿ, ಯಾರೇ ಗಂಡಸಿದ್ರು ಬರ್ರಿ ಅಂತ ಇವು ಹೆಣ್ಮಕ್ಳೆಲ್ಲ ಒದರಾಡತ್ತು.
ಒಂದಕ್ಕೊಂದು ಹೆಣ್ಮಕ್ಳು.
ಅದರಾಗ ಒಬ್ಬ ಗಡಿಗೆ ಹೊತ್ತವ ಅವನು ಗಂಡಸಿದ್ದ.
ಅವ ಹೆಂಗತ್ತಾನ?
ಇವ್ರೆಲ್ಲ ಅನ್ನೋದು ನೋಡಿ ಅವ ಅವ ಏನಂದ, ಅವ ಯಾರೇ ಗಂಡಸಿದ್ರು ಬರ್ರಿ, ಯಾವ ಎಡದಮ್ಮ ಹಾವದ, ಎಡದಮ್ಮ ಗಂಡ ಬರ್ರಿ, ಎಡದಮ್ಮ ಹಾವದ, ಯಾವ ಯಾರೇ ಗಂಡಸ, ಅದು ಗಂಡಸರು ಅಲ್ಲಕತ್ತು.
ಹಾ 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 ಹಾ
ಆ ಮಗನ್ ಕೊಲ್ದಾಗ ಒಬ್ಬ ಗಳೆ ಹೊಡಿತಿದ್ದ.
ನನ್ನಂತ ಇರ್ಬೇಕವ.
ಹಿಂಗ್ಯಾಕ್ ಮಾಡ್ಲತ್ತರ್ತೇವೆ, ಓಡಿ ಬಾರ್ಕೊಂಡ್ ತಗೊಂಡೆ ಬಂದ.
ಹೌದು.
ಎಲ್ಲಾ ಹೆಣ್ಮಕ್ಳು ಹಾವದ ಹಾವದ. ಅವ ನೋಡ್ದ, ಇವ ಗಡಿಗೆ ಹೊತ್ತ ಇವನು ಗಂಡಸನೇನ,
ಗಂಡಸರಿದ್ರ ಬರ್ರಿ ಅಂತ ಹೇಳಿ ಒದರ್ತಾನ.
ಇವನು ಗಂಡಸರಿದ್ರೆ ಬರೆಯತ್ತ ಅಂತೇಳಿ ಇವನಿಗೆ ಬಾರ್ಕೊಲ್ಲ ನಾಲ್ಕು ಹಾಕದವ.
ಹಾ ಹಾ ನೀ ಯಾರಿದ್ದಿ?
ನೀ ಮಗನ, ಅಯ್ಯಪ್ಪ ನಾನು ಗಂಡಸಿದ್ದೀನಿ ತವಾಗ.
ಹಾ ಹಾ ಹಾ
ಇದು ಸಂಘದ ಫಲ. ಅದರ ಒಳಗೆ ಕೂಡ ಅವ್ರ ಒಳಗೆ ಕೂಡಿ ಗಂಡ ಸಮುದಾಯ ಮರ್ತಾರಿದು.
ಹೌದು ಹೌದು ಹೌದು.
ಹಂಗ ನೀನು ನೀರು ನೋಡ್ಕೋತ ಹೋಗ್ಬೇಡ್ರಿ.
ನೀರ್ ನೋಡುದು ಹೊಂಟದ.
ನೀರು ಬಹಳ ದಿನ ನೋಡಿರಿ, ನಲ್ವತ್ತು ವರ್ಷ ನೀರು ನೋಡ್ಕೋತ ಬಂದಿರಿ.
ಪ್ರತಿ ವರ್ಷ ಈ ಈ ಪೈಲ ಪೈಲ ಸ್ಟಾರ್ಟಿಂಗ್ ನೀರ್ ನೋಡ್ರ ತರದು ನಸಕಿನಾಗ ಥಂಡಗಾಗಿ ಹೊಂಟು ಬಿಡುದು.
ಇವ ಇವ ಚಂತಾನ ಇವ ಹುಳುಕ್ ನೋಡ್ರಿ ಇವ.
ಇಲ್ಲ ಹುಳಕ್ಕಿಲ್ರಿ, ಇದ್ದದ್ದು ಹೇಳ್ದ ನಾ.
ನೀ ಹೇಳೋದು ಹೆಂಗಾತದ ಹೇಳಿ. ಒಬ್ಬಾಕಿ ಹೆಣ್ಮಗಳು ಉಳಿಗಡ್ಡಿ ತುಡುಗ್ ಮಾಡಿರತ್ರಿ.
ಹುಳಿಗಡ್ಡಿ
ಉಳಿಗಡ್ಡಿ ತುಡುಗು ಮಾಡೋಣ, ಆಕಿಗೆ ಪಂಚಾಯತಿ ಕಟ್ಟಿಗೆ ಒಯ್ದಾರ ನ್ಯಾಯ ಮಾಡ್ಲಕ್ಕ.
ಹಾ ಹಾ ಕೊಂಡ್ರಿ ಕಟ್ಟಿ ಮೇಲೆ ಬಂದು
ಹೆಣ್ಮಗಳಿಗೆ ಒಯ್ದಾರ, ಪಂಚಾಯತಿ ಕಟ್ಟಿಗೆ ಒಯ್ದು ಕುಂಡ್ರಿಸ್ಯಾರ. ಆ ಅಲ್ಲಿ ಕೇಳ್ಯಾರ ಗೌಡ್ರು ಸರ್ಪಂಚ್ರೆಲ್ಲ, ಎಲ್ಲಾರು ಕುಂಡ್ರಿಸಿ ಕೊಳ್ಳಾಗ ನಾಲ್ಕು ಉಳಿಗಡ್ಡಿ ಕಟ್ಟಿ ಕುಂಡ್ರಿಸ್ಯಾರ ಆಕಿ.
ಹ್ಯಾಂಗ್ ಕುಂಡ್ರಸ್ಯಾರ ಆಕಿಗೆ, ಆ ಹೆಣ್ಮಗಳಿಗೆ?
ಆ ಹುಚ್ಚಡಿ ಹಿಂಗ್ ತುಡುಗ್ ಮಾಡ್ಬಾರ್ದು ಹೇಳಿ ಎಬಸಿ ಕಳಿಸಿದ್ರತ್ತ. ಆದಾಗ ಒಬ್ಬ ಆಕಿ ಮುದುಕಿ ಕೇಳಿದ್ರತ್ತ ಆಕಿ, ನಿನಗ ಒಯ್ದು ಪಂಚಾಯತಿ ಕಟ್ಟ್ಯಾಗ ಕಟ್ಟಿ ಮ್ಯಾಗ ಪಂಚಾಯತಿ ಗೌಡ್ರು ಚೇರ್ಮನ್ ಯಾರ್ಯಾರು ಒಯ್ದು ಕುಂಡ್ರಿಸ್ಯಾರತ್ತಲ್ಲ ತಂಗಿ ಅಂತ ಒಬ್ಬಾಕಿ ಮುದುಕಿ ಕೇಳಿದ್ರತ್ತ.
ಏನಂತ ಅಂದ ಅಕ್ಕಿ ಏನಂದಳತ್ತ?
ಅಯ್ ನಾವ್ ಒಬ್ಬಾಕಿ ಕೂತಿದ್ದೆ, ಸರ್ಪಂಚ್ ಕೂತಿದ, ಗೌಡ್ರು ಕೂತಿರು, ಎಲ್ಲಾರು ಕೂತಿರ ಅಂದ್ರತ್ತ.
ಹೌದು ಹೌದು ಹೌದು.
ನಾವ್ ಒಬ್ಬಾಕಿ ಕೂತಿದ, ಎಷ್ಟೋ ಮಂದಿ ಕೂತಿದ್ದೆ, ಎಲ್ಲಾರು ಕೂತಿರು, ಅವ್ರ ಸಂಘಟನೆ ಕೂತಿರಲ್ಲ.
ಅವ್ರ ಸಂಘಟನೆ ಕೂತಿದ್ರ. ಹಾ
ಆಕಿ ಅಂದ್ರತ್ತ, ನೀ ಕುಂಡ್ರದು ಬ್ಯಾರೆ ಅವ್ರು ಕುಂಡ್ರ, ನೀನು ಕೊಳ್ಳ ಉಳ್ಳಿಗಡ್ಡಿ ಕಟ್ಟಿ ಕುಂಡ್ರಿಸ್ಯಾರಲ್ಲ ಅಂತ ಆ ಮುದುಕಿ ಕೇಳ್ತ.
ಅಂದ ಏನಂದಳತ್ತಿಕ್ಕಿ?
ಐ ಧಮ್ಮ ಯಾರು ಕಟ್ಟ್ಯಾರ, ಸಣ್ಣ ಸಣ್ಣ ಕಟ್ಟ್ಯಾರ ಅಂದ್ರ ಆಕಿ.
ಹೌದು ಹೌದು ಹೌದು
ಹಂಗ ಮಾಡ್ಬ್ಯಾಡ್ರಿ, ಯಾವ್ದು ಉಳ್ಳಿಗಡ್ಡಿನೇ
ಹೌದು ಹೌದು.
ಇರ್ಲಿ.
ವಿಷಯಕ್ಕೆ ಬರೋನು.
ಮತ್ತು ಬಹಳ ಒಳ್ಳೆಯ ವಿಷಯ.
ಹಾ, ಅಪೇಕ್ಷೆ ಮತ್ತು ನಿರಾಪೇಕ್ಷೆ.
ನಮಗೆ ಇಂದ ಅಪೇಕ್ಷೆ ಅನುಪಾಲ ನಮಗೆ ಇರ್ಲಿ,
ಅಪೇಕ್ಷೆ ಪಾದ.
ನಮಗೆ ಇರ್ಲಿ.
ಹಾ ಹಾ ಹಾ.
ಅಪೇಕ್ಷೆ ಅಂದ್ರೆ ಏನು?
ಅಪೇಕ್ಷೆ ಅಂದ್ರೆ ಇದರ ಅರ್ಥ ಇಚ್ಛಾ ಅಥವಾ ಬಯಕೆ
ಇಚ್ಛಾ. ನಾವು ಏನು ಬೇಡ್ತೇವು, ನಮ್ಮ ಮನಸ್ಸಿಗೆ ಏನು ಬರ್ತದ ಅದು ಬೇಡಿ ನಾವು ಮೋಕ್ಷಕ್ಕೆ ಹೋಗುದು.
ಪಡೆಯುವುದು.
ಇದು ಯಾವುದು
ಅಪೇಕ್ಷೆ.
ಅಪೇಕ್ಷೆ? ನೀವು ಎಲ್ಲಾರು ಗುಡ್ಡ, ನೀವೆಲ್ಲಾರು ಇಲ್ಲಿ ಗುಡ್ಡದ ಮುತ್ತನ ದರ್ಶನ ಮಾಡ್ಬೇಕಂತ ಹೇಳಿ ಅಪೇಕ್ಷೆದಿಂದ ಬಂದಿರಿ,
ಏನು ಇಚ್ಛಾ ಮಾಡ್ತೀರಿ? ಹೌದಲ್ಲ?
ಹೌದಲ್ಲ? ಅವನ ದರ್ಶನ ಮಾಡಿ ಅವನ ಆಶೀರ್ವಾದ ತಗೊಂಡು ಬರ್ಬೇಕಂತ ಹೇಳಿ ಈ ಅಪೇಕ್ಷೆ ಇಟ್ಟು ಇಲ್ಲಿ ಬಂದಿರಿ.
ಅಪೇಕ್ಷೆ ಇಟ್ಟೇ ಬಂದಿರಿ.
ಅದಕ್ಕೆ ಅಪೇಕ್ಷೆನೇ ಶ್ರೇಷ್ಠದ. ಬೇಡಿ ಗುರುವಿನಂತಿರಿ ಹೋಗಿ ಮೋಕ್ಷಕ್ಕೆ ಹೋಗುವುದೇ ಒಳ್ಳೇದತ್ತ ನಮ್ಮ ವಾದ.
ಹೌದು,
ಇನ್ನ
ನಿರಾಪೇಕ್ಷೆ ಅಂತ ನೋಡ್ರಿ.
ನಿರಾಪೇಕ್ಷೆ ಇದು ನಮ್ಮ ಶಿರಾಡೋಣ ಗುರುಜಿ ಅವರು ಪಾಲದ.
ಹೌದಲ್ಲ?
ಇನ್ನೊಂದು ಮಾತು ಹಾಲ ಮತದೊಳಗೆ ಹೇಳುವುದದ
ಹಾ, ಅವ್ರು ಮೊದಲೇ ಅಂದಾರ ಗೊತ್ತದಿಲ್ಲ ನಿಮ್ಗ, ಹಾಲು ಮತದೊಳಗೆ ಹೆಚ್ಚು ಬರ್ತದಿದು ಅಂದಾರ ಅವರು.
ಏನು? ಹೌದು, ಅಪೇಕ್ಷೆ.
ಹಾ,
ಬೀರದೇವರು ಹುಟ್ಟಬೇಕಾದ್ರ
ಯಾರು?
ಸೂರಮದೇವಿ
ಅಪೇಕ್ಷೆ ಮಾಡಿದಳನ್ರಿ?
ಅಪೇಕ್ಷೆ ಮಾಡಿದಳು. ಹನ್ನೆರಡು ವರ್ಷ ಪರಮಾತ್ಮನಲ್ಲಿ ದುಡಿದು ಭವಳಾಶಂಕರನಲ್ಲಿ ನನಗ ಮಗ ಬೇಕು ಅಂತ ಹೇಳಿ ದುಡಿದಳು.
ಭೋಳಾಶಂಕರ್ನಲ್ಲಿ ತಿರಸ್ಕರ್ತನ ಕೊಡ್ಲಿಲ್ಲ ಅಂದ್ರ
ನಿನ್ನ ಪಾದಕ ಹಣೆ ಹೊಡೆದು ನಾ ಪ್ರಾಣ ಬಿಡ್ತೀನಿ ನಾನು
ಹೌದು ಹೌದು, ಅಪೇಕ್ಷೆ ಇಟ್ಟು ದುಡ್ದಾಳ.
ಅಪೇಕ್ಷಿತು. ಯಾವ ನನ್ನ ಕೊಂತಾದೇವಿ ಇದೇ ಮೂರು ಮುಂಗಡಿ ಮುಮ್ಮೆಟ್ಟದಲ್ಲಿ ದುಡಿದು ಹನ್ನೆರಡು ವರ್ಷ ದಿನ.
ಅಕ್ಕಿ ಹೆಂಗ ದುಡಿದಳು?
ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ, ಕಲಿಯುಗದಲ್ಲಿ ಕೃಷ್ಣಾವತಾರ, ಇಂಥ ಮಗ ಬೇಕಂತ ಹೇಳಿ ಈ ಗುಡ್ಡಕ್ಕೆ ಬಂದು ಹನ್ನೆರಡು ವರ್ಷ ದುಡಿದು ಅಪೇಕ್ಷೆ ಮಾಡಿ
ಯಾವ ಇಚ್ಛಾ ಇಟ್ಟು ದುಡ್ದಾಳ ಅದರಂತೆ ಫಲ ಪಡೆದಾಳ.
ಅದರಂತೆ ಫಲ ಬೇಡ್ಯಾರ, ಅದರಂತೆ ಫಲ ಅವರಿಗೆ ಸಿಕ್ಕಾರ.
ಹೌದು.
ಅದಕ್ಕ ಏನು
ಇದು ಅಲ್ಲದೆ ಬಿಲ್ವಾಡ ಗುಡದಾಗ ಅಮೃತಬಾಯಿ ತುಕಪ್ರಾಯ, ನಮ್ಮ ಹೊಟ್ಟಿಲೆ ಪುತ್ರ ಸಂತಾನ ಇಲ್ಲ, ಈ ಪುತ್ರ ಸಂತಾನ ಪಡೆದೇ ತೀರ್ಬೇಕಂತ ಹೇಳಿ ಅಪೇಕ್ಷೆದಿಂದ ಭಕ್ತಿ ಮಾಡಿದ್ರು ಪರಮಾತ್ಮನು.
ಹೌದು, ಅವರು ಭಕ್ತಿ ಮಾಡಿಕೆಸಿಂದ
ತಮ್ಮ ಇಚ್ಛಾ ಪೂರೈಸಿಕೊಂಡಾರ
ಯಾರು ಮಾಣಿಕ್ಯಮಣಿ ಮಾಳಿಂಗರಾಯ ಜಪಮಣಿ ಇವರು ಎರಡೂ ಮಕ್ಕಳ ಇಚ್ಛಾದಿಂದ ಹುಟ್ಟ್ಯಾವ.
ಜಪಮಣಿ ಹಾರದಿಂದ ಜಕರಾಯ. ಹೌದಲ್ಲ?
ಅದಕ್ಕೆ ನಮ್ಮ ವಾದ ಹಿಂಗದ, ಬಹಳ ಮಾತಾಡುವುದಿಲ್ಲ, ಥೋಡೆ ಥೋಡೆ ಮತ್ತು ಶಾರ್ಟ್ ಕಟ್ಟದೊಳಗೆ ಮಾತಾಡಿ ಈ ವಿಷಯಗಳನ್ನ ಅಟ್ಟೆ ಶಾರ್ಟ್ ಕಟ್ಟದಾಗ ಮುಗಿಸಿದೆ ಅಂತ ಹೇಳಿ ಹಿರಿಯರು ಹೇಳುತ್ತಾರೆ.
ಹೌದೌದು,
ಪದ ಕೇಳುವಂತ ಅಪೇಕ್ಷೆ ಬಹಳ ಮಂದಿ ಇದಾದ.
ಅಪೇಕ್ಷೆನೇ ಎಲ್ಲರದು, ನಿರಪೇಕ್ಷೆ ಯಾರು ಕೆಲಸ ಇಲ್ಲಿಂದ.
ಆ ಎಲ್ಲರ ಅಪೇಕ್ಷೆ ಅದ. ಅದಕ್ಕ ಇಲ್ಲ, ಅದಕ್ಕೆ ತಾವೆಲ್ಲರೂ ಒಳಗೆ ಮಕ್ಕೊಂಡವ್ರಿಗೆ ಜರ ಎಬಸ್ರಿ, ಬಹಳ ಮಂದಿ ನಿಂತದ. ಯಾನ್ ಪಡಸಾರಿಗೆ ಮಕ್ಕೊಂಡಾಗ ಮಕ್ಕೊಂಡಿರಿ ಇಲ್ಲಿ.